ಬಾಬಾ ಸಾಹೇಬ್ ಅಂಬೇಡ್ಕರ್ ನೀವು ಯಾಕೆ ಹೆಸರು ಹೇಳ್ತಾ ಇಲ್ಲ ಅಂತಂದ್ರೆ ಅವ್ರ ಬಗ್ಗೆ ನಾವು ಜಾಸ್ತಿ ಮಾಹಿತಿನೇ ಇಲ್ಲ ಈ ದೇಶದಲ್ಲಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಂದ್ರೆ ಕೇವಲ ಎಸ್ ಸಿ ಎಸ್ ಟಿ ಮಾತ್ರ ಅಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದಲ್ಲಿ ಹಿಂದೂ ಕೋಡ್ ಬಿಲ್ ತರ್ತಾರೆ. ಯಾಕೆ ಕೋಡ್ ಬಿಲ್ ತರ್ತಾರೆ? ಕೇಳಿಸ್ತದೆಯಲ್ಲ ಎಲ್ಲರಿಗೆ? ನೀವು ಮನೆಗೆ ಹೋದ್ಮೇಲೆ ಎಲ್ಲರೂ ದಯಮಾಡಿ ಹಿಂದೂ ಕೋಡ್ ಬಿಲ್ ಓದ್ಬೇಕು. ಏನ್ ಓದ್ಬೇಕು? ಹಿಂದೂ ಕೋಡ್ ಬಿಲ್ ಯಾಕೆ ತಂದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಂದ್ರೆ, ಈ ದೇಶದಲ್ಲಿ ಕೇಳಿಸ್ಕೋಬೇಕು, ಪ್ಲೀಸ್ ಲಿಸನ್ ಟು ಮೀ, ಕೇಳಿಸ್ತಾ ಇದೆಯಾ? ಈ ದೇಶದಲ್ಲಿ ಹೆಣ್ಮಕ್ಳಿಗೆ ಪಿತ್ರಾರ್ಜಿತ ಆಸ್ತಿ ಆಗಿರ್ಲಿ, ಅಪ್ಪನ ಆಸ್ತಿ ಆಗಿರ್ಲಿ, ಗಂಡನ ಆಸ್ತಿ ಆಗಿರ್ಲಿ, ಹಕ್ಕಿರ್ಲಿಲ್ಲ ಅವರಿಗೆ. ಏನಿರ್ಲಿಲ್ಲ? ನಾವು ಮಿತಾಕ್ಷರ ದಯಭಾಗ ಅಂತ ಹೇಳಿ ನಮ್ಮ ಹಿಂದೂ ಸಂಸ್ಕೃತಿಯ ನಮ್ಮ ಕಾನೂನುಗಳಿದ್ವು. ಅದರಲ್ಲಿ ಹೆಣ್ಮಗಳಿಗೆ ಅಪ್ಪನ ಆಸ್ತಿ, ತಾತನ ಆಸ್ತಿ, ಗಂಡನ ಆಸ್ತಿಗೆ ಅಧಿಕಾರನೇ ಇರಲಿಲ್ಲ. ಗಂಡ ಸತ್ರೆ, ವಿಧವೆ ಆದ್ರೆ ಅವಳಿಗೆ ಇನ್ನೊಂದು ರೀಮ್ಯಾರೇಜಿಗೆ ಅವಕಾಶ ಇಲ್ಲ, ಡಿವೋರ್ಸಿಗೆ ಅವಕಾಶ ಇಲ್ಲ. ಗಂಡ ಸತ್ರೆ ಬೆಂಕಿಯಾಗಿರ್ಬೇಕು, ವಿಧವೆ ಆಗ್ಬೇಕು, ಬಳೆ ಚೂರು ಮಾಡ್ಕೋಬೇಕು, ಬಿಳೆ ಬಟ್ಟೆ ಹಾಕೊಂಡು ಬಿಳೆ ಸೀರೆ ಹಾಕೊಂಡು ಎಲ್ಲ ಮೂಲೆ ಕುಂದಿರ್ಬೇಕು. ಯಾವುದೇ ಕಾರ್ಯಕ್ರಮಗಳಲ್ಲಿ ಯಾವುದೇ ಕಾರ್ಯಕ್ರಮಗಳಲ್ಲಿ ನಮ್ಮ ದೇಶದ ಹೆಣ್ಮಕ್ಳು ಭಾಗವಹಿಸಂಗಿಲ್ಲ ಅಂತ ಒಂದು ನಮ್ಮ ಸಂಸ್ಕೃತಿ ನಮ್ಮ ದೇಶದಲ್ಲಿ ಇತ್ತು. ಇದು ಮನಗಂಡಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಮಿತಾಕ್ಷರ ದೈಭಾಗ ಇರ್ತಕ್ಕಂಥ ಹಿಂದೂ ಕೋಡ್ ಬಿಲ್ ಅಲ್ಲಿ ಪರಿವರ್ತನೆ ತಂದು ಇಡೀ ಭಾರತ ದೇಶದಲ್ಲಿ ಇವತ್ತು ಹೆಣ್ಮಕ್ಳಿಗೆ, ವಿಶೇಷವಾಗಿ ನಿಮಗೆ, ನಮ್ಮ ತಾಯಿಗಾಗಿರ್ಲಿ, ನಿಮ್ಮ ತಾಯಿಗಾಗಿರ್ಲಿ, ಜಮ್ಮು ಕಾಶ್ಮೀರದ ಕನ್ಯಾಕುಮಾರಿವರೆಗೆ ಇಡೀ ದೇಶದಲ್ಲಿ ಯಾವುದೇ ಹೆಣ್ಮಕ್ಳಿಗೆ ಇವತ್ತು ಆಸ್ತಿಯಲ್ಲಿ ಪಾಲು ಸಿಗ್ತಾ ಇದ್ರೆ, ಗಂಡನ ಆಸ್ತಿಯಲ್ಲಿ ಪಾಲು ಸಿಗ್ತಾ ಇದ್ರೆ, ಡಿವೋರ್ಸಿಗೆ ಅವಕಾಶ ಸಿಗ್ತಾ ಇದ್ರೆ, ವಿಡೋ ರಿಮ್ಯಾರೇಜ್ ವಿಡೋ ಆಗಿದ್ರೆ ರೀಮ್ಯಾರೇಜ್ ಅವಕಾಶ ಸಿಗ್ತಾ ಇದ್ರೆ, ಇದು ಕೇವಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಈ ದೇಶದ ಕಾನೂನಲ್ಲಿ ಹಿಂದೂ ಕೋಡ್ ಬಿಲ್ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.